ಸ್ನೇಹಿತರೆ, ಮೊನ್ನೆ ಕರ್ನಾಟಕದ ಉಪಚುನಾವಣೆಯ ರಿಸಲ್ಟ್ ಬಂತು. ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ನಡೆದಂತಹ ಅಸೆಂಬ್ಲಿ ಎಲೆಕ್ಷನ್ ಅಂದ್ರೆ ವಿಧಾನಸಭಾ ಎಲೆಕ್ಷನ್ ಇದರ ರಿಸಲ್ಟ್ ಕೂಡ ಬಂದಿದೆ. ಹಾಗೆ ವಯನಾಡು ಮುಂತಾದ ಕಡೆ ಉಪಚುನಾವಣೆ ನಡೆದಿತ್ತು, ಅದರ ರಿಸಲ್ಟ್ ಕೂಡ ಬಂದಿದೆ. ಕರ್ನಾಟಕದಲ್ಲಿ Congress ಬಹಳ ಉತ್ತಮ ಸಾಧನೆಯನ್ನ ಮಾಡಿತ್ತು ಅಂತಾನೆ ಹೇಳ್ಬಹುದು. ಯಾಕಂತ ಹೇಳಿದ್ರೆ ಮೂರು ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೆದಿತ್ತು, ಶಿಗ್ಗಾವಿ, ಚನ್ನಪಟ್ಟಣ ಹಾಗೆ ಸಂಡೂರು. ಈ ಮೂರು ಕ್ಷೇತ್ರಗಳಲ್ಲಿ Congress ಗೆದ್ದುಕೊಂಡು BJP ಗೆ ಮಣ್ಣು ಮುಕ್ಕಿಸಿದೆ. ಆದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ Congress ಮಣ್ಣು ಮುಕ್ಕಿದೆ. ಹೌದು, ಏನಂತಂದ್ರೆ INDIA ಒಕ್ಕೂಟದಲ್ಲಿ ಪ್ರಮುಖ ಪಕ್ಷವಾಗಿರುವಂತಹ Congress ಪಕ್ಷ ಚುನಾವಣೆಗಳಲ್ಲಿ ಅಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಹೇಳಿಕೊಳ್ಳುವಂತಹ ಸಾಧನೆಯನ್ನ ಮಾಡಲಿಲ್ಲ. ಹೀಗಾಗಿ ಮೈತ್ರಿಕೂಟದ ಹಲವು ರಾಜಕೀಯ ಪಕ್ಷಗಳು Congress ಮೇಲೆ ಮುಗಿಬೀಳ್ತಾ ಇದೆ. ಹರ್ಯಾಣದಲ್ಲಿ ನಾಯಕರ ಸ್ವಜನ ಪಕ್ಷಪಾತ ಹಾಗೂ ಮಹಾರಾಷ್ಟ್ರದಲ್ಲಿ ಹೀನಾಯ ಸೋಲು ಮತ್ತು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಎನ್ಸಿ ಭಾರೀ ಗೆಲುವು ಕಂಡ್ರೂ ಕೂಡ ಅದರ ನೆರಳಿನಲ್ಲಿ ಸ್ಪರ್ಧಿಸಿದ್ದಂತಹ Congress ಹೇಳಿಕೊಳ್ಳುವಂತಹ ಸಾಧನೆಯನ್ನ ಮಾಡಲಿಲ್ಲ. ಇನ್ನು ಜಾರ್ಖಂಡ್ನಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾದ ನೆರಳಿನ ಅಡಿ ಸ್ಪರ್ಧಿಸಿ ಒಂದರ್ಥದಲ್ಲಿ ಉತ್ತಮ ಸಾಧನೆಯನ್ನ ಮಾಡಿದ್ದು ಉಪಮುಖ್ಯಮಂತ್ರಿ ಹುದ್ದೆಗಾಗಿ ಪ್ರಯತ್ನಿಸ್ತಾ ಇದೆ. ಇನ್ನು ಆ ಕಡೆ ತೃಣಮೂಲ Congress ಅಂದ್ರೆ TMC ಪಶ್ಚಿಮ ಬಂಗಾಳದಲ್ಲಿ ತನ್ನ ಪ್ರಾಬಲ್ಯವನ್ನ ಬಲಪಡಿಸಿಕೊಂಡಿದೆ. ಉಪಚುನಾವಣೆಯಲ್ಲಿ ಐದು ಸ್ಥಾನಗಳನ್ನ ಉಳಿಸಿಕೊಂಡಿದೆ. ಇನ್ನು TMC ನಾಯಕರು ಮತ್ತು Congress ನಡುವೆ ಭಾರೀ ಗುದ್ದಾಟಕ್ಕೆ ಇದು ಕಾರಣವಾಗಿದೆ. ಇನ್ನು TMC ಪ್ರಧಾನ ಕಾರ್ಯದರ್ಶಿ ಕುನಾಲ್ ಘೋಷ್ ಅವರು BJP ಗೆ ಸವಾಲು ಹಾಕುವ ಪ್ರಾಥಮಿಕ ಜವಾಬ್ದಾರಿಯನ್ನ Congress ಹೊಂದಿರುವಾಗ ಪುನರಾವರ್ತಿತ ವೈಫಲ್ಯಗಳನ್ನ ಗಮನಿಸಿ Congress ತನ್ನ ಕಾರ್ಯತಂತ್ರವನ್ನ ಆತ್ಮಾವಲೋಕನ ಮಾಡಿಕೊಳ್ಳುವ ಮತ್ತು ಬಲಪಡಿಸುವ ಅಗತ್ಯವಿದೆ ಅಂತ ಒತ್ತಿ ಹೇಳಿದ್ರು. ಇನ್ನು Mamta Banerjee ಅವರು ಪ್ರತಿ ಚುನಾವಣೆಯಲ್ಲೂ ಕೂಡ BJP ಯನ್ನ ತಡೆದಿದ್ದಾರೆ. ಜಾರ್ಖಂಡ್ನಲ್ಲಿ ಹೇಮಂತ್ ಸೊರೇನ್ BJP ಯನ್ನ ನಿಲ್ಲಿಸಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಎನ್ಸಿ ಗೋಡೆಯಾಗಿದ್ದಾರೆ. ಆದ್ರೆ ಮಹಾರಾಷ್ಟ್ರದಲ್ಲಿ ಅವರು BJP ಯನ್ನ ತಡಿಲಿಕ್ಕೆ ಸಾಧ್ಯವಾಗಲಿಲ್ಲ. Congress ತಮ್ಮನ್ನ ತಾವು ವಿಶ್ಲೇಷಿಸಿಕೊಳ್ಬೇಕು. ಬಂಗಾಳ ಮತ್ತು ಜಾರ್ಖಂಡ್ನಲ್ಲಿ ಅದು ಸಂಭವಿಸಬಹುದಾದ್ರೆ ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ BJP ಯನ್ನ ತಡಿಲಿಕ್ಕೆ Congress ಯಾಕೆ ವಿಫಲವಾಯಿತು, Congress ಯಾಕೆ ಸೋತಿದೆ ಎಂಬುದನ್ನು ವಿಶ್ಲೇಷಿಸಬೇಕು. Congress ಮೇಲೆ ಜವಾಬ್ದಾರಿ ಬಿದ್ದಾಗ್ಲೆಲ್ಲ BJP ಯನ್ನ ತಡಿಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿ TMC ಪ್ರಧಾನ ಕಾರ್ಯದರ್ಶಿ ಕುನಾಲ್ ಘೋಷ್ ಹೇಳಿದ್ದಾರೆ. ಇನ್ನು ತೃಣಮೂಲ Congress ರಾಷ್ಟ್ರೀಯ ಮಟ್ಟದಲ್ಲಿ ಇಂಡಿ ಬಣದ ಭಾಗವಾಗಿದೆ. ಆದ್ರೆ ರಾಜ್ಯದಲ್ಲಿ Congress ಜೊತೆಗೆ ಸೀಟು ಹಂಚಿಕೆ ಒಪ್ಪಂದ ಮಾಡಿಕೊಂಡಿಲ್ಲ. ಹಿರಿಯ ನಾಯಕರಾದ ಡೆರೆಕ್ ಓಬ್ರೇನ್ ಮತ್ತು ಜಯಪ್ರಕಾಶ್ ಮಜುಮ್ದಾರ್ ಅವರು ಬಂಗಾಳ ಉಪಚುನಾವಣೆಯಲ್ಲಿ TMC ಪ್ರಾಬಲ್ಯವನ್ನ ಒತ್ತಿ ಹೇಳಿದ್ರು. ಅಲ್ಲಿ ಅವರು BJP ಮತ್ತು ಇಂಡಿಯಾದ ಮಿತ್ರ ಪಕ್ಷಗಳಾದ Congress ಮತ್ತು ಸಿಪಿಎಂ ಎರಡರ ಅಭ್ಯರ್ಥಿಗಳನ್ನ ಸೋಲಿಸಿದ್ರು. ಒಟ್ನಲ್ಲಿ ಇದೀಗ ಬೇರೆ ಬೇರೆ ರಾಜ್ಯಗಳಲ್ಲಿ Congress ಹೇಳಿಕೊಳ್ಳುವಂತಹ ಸಾಧನೆಯನ್ನ ಮಾಡದೇ ಇರುವಂತದ್ದು ಇದೀಗ ಬೇರೆ ಬೇರೆ ಪಕ್ಷಗಳಿಗೆ ಅಥವಾ INDIA ಒಕ್ಕೂಟದಲ್ಲಿ ಪ್ರಮುಖ ಪಕ್ಷವಾಗಿ ಗುರುತಿಸಿಕೊಳ್ಳುವಂತಹ Congress ವಿರುದ್ಧ ಇದೀಗ ಬೇರೆ ಬೇರೆ ಪಕ್ಷಗಳು ಮುಗಿಬೀಳ್ಲಿಕ್ಕೆ, ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಲಿಕ್ಕೆ ಈ ಚುನಾವಣೆ ಒಂದು ದಾರಿ ಮಾಡಿಕೊಟ್ಟಿದೆ ಅಂತಾನೆ ಹೇಳ್ಬಹುದು.